ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ ನೋಡೋಣ thirty by forty north facing plot ಬಗ್ಗೆ ಇವತ್ತಿನ ನಾವು ತಿಳ್ಕೊಳೋಣ. ಇದರಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಮನೆ ಸಿಗುತ್ತೆ, ಹಾಗೆ ನಿಮಗೊಂದು ಸಫಿಷಿಯೆಂಟ್ ಅಂತ ಒಂದು ಒಳ್ಳೆಯ ಅಂತ ಒಂದು ಲಿವಿಂಗ್ ಸಿಗುತ್ತೆ. ಮಾಸ್ಟರ್ ಬೆಡ್ರೂಮ್ ಕೂಡ ನಿಮ್ಗೆ ತುಂಬ ಒಳ್ಳೆಯದನ್ನು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮ್ಮ ಕಾರ್ ಪಾರ್ಕಿಂಗ್ ಕೂಡ ಇಲ್ಲಿ ಸಫಿಷಿಯೆಂಟ್ ಆಗಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ ಸ್ನೇಹಿತರೆ. ಇದು ನೋಡಿ ಗ್ರೌಂಡ್ ಫ್ಲೋರ್ ಪ್ಲ್ಯಾನ್. ಪ್ಲಾಟ್ ಬಂದುಬಿಟ್ಟು ನಾರ್ತ್ ಫೇಸಿಂಗ್ ಇದೆ. ಟೋಟಲ್ ಪ್ಲಾಟ್ ಸೈಜ್ ಬಂದುಬಿಟ್ಟು ತರ್ಟಿ ಫೋರ್ಟಿ. ನಾವು ಟೋಟಲ್ ಬಿಲ್ಟಪ್ ಕಟ್ಟಿರೋದು ಮನೆಯ ಟೋಟಲ್ ಬಿಲ್ಟಪ್ ಬಂದುಬಿಟ್ಟು ಒಂಬೈನೂರ ಎಂಬತ್ತೆಂಟು ಸ್ಕ್ವೇರ್ ಫೀಟಲ್ಲಿ ಟೋಟಲಾಗಿ ಬಿಲ್ಡಿಂಗನ್ನು ನಾವು ಕಟ್ಟಿದ್ದೀವಿ. ಹಾಗೆ ಸ್ನೇಹಿತರೆ, ಇದು ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗೆ ಇದು ಟೋಟಲಾಗಿ ಮನೆ ಕಟ್ಟೋಕೆ ಎಷ್ಟು ಕಾಸ್ಟ್ ಆಗುತ್ತೆ ಇದ್ರ ಬಗ್ಗೆನೂ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ನಾರ್ತ್ ಅಂತ ಬರೆದಿದೆ, ಇದು ಗೇಟ್ ಇದೆ. ನಾರ್ತ್ ಫೇಸಿಂಗ್ ಪ್ಲಾಟ್ ಇದ್ದ ಕಾರಣ ನಾವು ಮೇನ್ ಡೋರ್ ಕೂಡ ನಾರ್ತ್ ಫೇಸಿಂಗಿಗೆ ಇಲ್ಲಿ ಇಟ್ಟಿದ್ದೀವಿ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಗೇಟ್ ಬಂದ್ಬಿಟ್ಟು ನೀವು ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರ. ಕಾರ್ ಪಾರ್ಕಿಂಗ್ ಸೈಜ್ ಬಂದುಬಿಟ್ಟು ಹದಿನಾಲ್ಕು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ಹನ್ನೊಂದು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯದಂಥ ಒಂದು ಕಾರ್ ಪಾರ್ಕಿಂಗ್ ಈ ಪ್ಲ್ಯಾನಲ್ಲಿ ಸಿಗ್ತಾ ಇದೆ. ಅದು ನಾರ್ತ್ ಫೇಸಿಂಗ್ ಇದೆ ಪ್ಲಾಟು. ಹಾಗೆ ನಿಮ್ಗೆ ನಾರ್ತ್ ಫೇಸಿಂಗ್ ಡೋರ್ ಕೂಡ ಇಲ್ಲಿ ಸಿಗುತ್ತೆ, ಮೇನ್ ಡೋರು. ಹಾಗೆ ನೋಡಿ ಸ್ನೇಹಿತರೆ, ಇದು ಕಾರ್ಕಿಂಗ್ ಕಾರ್ ಪಾರ್ಕಿಂಗ್ ಬಾಜು ನಿಮಗೆ ಸ್ಟೇರ್ಕೇಸ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ಇದು ಸೈಜ್ ಬಂದುಬಿಟ್ಟು ಆರು ಫೀಟ್ ನಾವು ಬಿಟ್ಟಿದ್ದೀವಿ. ಒಂದು ಸಫಿಷಿಯೆಂಟ್ ಅಂತ ಒಂದು ಸ್ಟೇರ್ಕೇಸ್ ಕೂಡ ಇದರಲ್ಲಿ ಸಿಗುತ್ತೆ ನಿಮಗೆ. ನೋಡಿ ಸ್ನೇಹಿತರೆ, ಕಾರ್ ಪಾರ್ಕಿಂಗಿಂದ ಮೇನ್ ಡೋರ್ ಇದೆ. ಮುಂದ್ಗಡೆ ಇಲ್ಲಿ ಎರಡು ಸ್ಟೆಪ್ ಕೂಡ ನಾವು ಇಲ್ಲಿ ಬಿಟ್ಟಿದ್ದೀವಿ. ಯಾಕಂದರೆ ಮೇಲ್ಗಡೆ ನಿಮಗೆ ಪ್ಲಿಂತ್ ಲೆವೆಲ್ಗೆ ಮ್ಯಾಕ್ಸಿಮಮ್ ಅದು ಒಂದು one feet eight inch eight one feet six inches ಆದರೂ ನೀವು ಮೇಲ್ಗಡೆ ಬಿಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ಈಗ ಪ್ರತಿಯೊಂದು ವಾರ್ಡಲ್ಲಿ ಆಯಿತು, ಪ್ರತಿಯೊಂದು ಸ್ಟೇಟಲ್ಲಿ ಆಯಿತು ಕಾಂಕ್ರೀಟ್ ರೋಡ್ಗಳು ಆಗ್ತವೆ. ಹಾಗಾಗಿ ನೀವು ಎಷ್ಟು ಪ್ಲಿಂತ್ ಎಷ್ಟು ಎತ್ತರಕ್ಕೆ ಇಡ್ತೀರ ಅಷ್ಟು ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನಾವು ಇಲ್ಲಿ ನಾರ್ಮಲಾಗಿ ನಿಮ್ಗೆ ತೋರಿಸೋದಾಗಿ ಎರಡು ಫೀಟ್ ಎರಡು ಸ್ಟೆಪ್ಸನ್ನು ಇಟ್ಟಿದ್ದೀವಿ, ನೈನ್ ಸೆವೆನ್ ಬೈ ಸೆವೆನದ್ದು. ನೆಕ್ಸ್ಟ್ ಸ್ನೇಹಿತರೆ, ಮೇನ್ ಡೋರ್ ಎಂಟ್ರಿ ಮಾಡೋಣ. ಮೇನ್ ಡೋರ್ ಎಂಟ್ರಿ ಮಾಡಿದ ಕೂಡಲೇ ಬಂದುಬಿಟ್ಟು ನೀವು ನಿಂದಿರ್ತೀರ ಒಂದು ಒಳ್ಳೆಯ ಅಂತ ಒಂದು ಲಿವಿಂಗ್ ರೂಮಲ್ಲಿ. ನೋಡಿ ಸ್ನೇಹಿತರೆ, ಇದು ಮನೆಯ ಲಿವಿಂಗ್ ಎಂಥ ಒಳ್ಳೆಯದ ಲಿವಿಂಗ್ ಇದೆ ಅಂದರೆ ಹನ್ನೆರಡು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಂಥ ಒಂದು ಒಳ್ಳೆಯದಂಥ ಒಂದು ಸಫಿಷಿಯೆಂಟ್ ಅಂತ ಒಂದು ನಿಮ್ಗೆ ಲಿವಿಂಗ್ ಸಿಗ್ತಾ ಇದೆ. ಇಲ್ಲಿ ಹದಿನಾರು ಫೀಟ್ ಅಗಲಕ್ಕೆ ಉದ್ದಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ಹಾಂ ಸ್ನೇಹಿತರೆ, ಹಾಗೆ ನೋಡಿ ಸ್ನೇಹಿತರೆ, ಲಿವಿಂಗ್ ಮುಂದ್ಗಡೆನೇ ಒಂದು ನಿಮ್ಗೆ ಕಿಚನ್ ಕಾಣುತ್ತೆ, ಡೋರ್ ಕಾಣುತ್ತೆ. ಡೋರ್ ಬಂದುಬಿಟ್ಟು ಕಿಚನ್ ಅದು ಸ್ನೇಹಿತರೆ. ನೀವು ಒಳಗಡೆ ಬಂದುಬಿಟ್ಟು ಒಂದು ಒಳ್ಳೆ ಕಿಚನಲ್ಲಿ ಬಂದು ನಿಂತ್ಕೊಂತೀರ. ಇದು ಸೈಜ್ ಬಂದುಬಿಟ್ಟು ಹನ್ನೆರಡು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ. ನೋಡಿ, ನಿಮಗೆ ಲಿವಿಂಗ್ ಎಂಥ ಒಳ್ಳೆ ಸಿಗ್ತಾ ಇದೆ, ಅದರ ಅದ್ರ ತಕ್ಕಂಗೆ ನಿಮಗೆ ಕಿಚನ್ ಕೂಡ ಈ ಪ್ಲ್ಯಾನಲ್ಲಿ ಸಫಿಷಿಯೆಂಟ್ ಅಂತ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಸ್ಮಾಲ್ ಆದ ನಾವು ಕಿಚನ್ ಕಟ್ಟಾದಲ್ಲಿ ಸ್ಮಾಲ್ ಆದಂಥ ನಿಮಗೆ ಒಂದು ಪೂಜಾ ರೂಮ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ವಿ ನೋಡಿ ಸ್ನೇಹಿತರೆ. ಇದು ಪೂಜಾ ರೂಮು. ಹಾಗೆ ನೋಡಿ ಸ್ನೇಹಿತರೆ, ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ನಿಮ್ಮ ಯುಟಿಲಿಟಿ.
ನೋಡಿ ಸ್ನೇಹಿತರೆ, ಮನೆ ಇದ್ದರೆ ಯುಟಿಲಿಟಿ ಬೇಕೇ ಬೇಕಲ್ಲ. ಇದು ಮನೆ ಯುಟಿಲಿಟಿ ಬಂದುಬಿಟ್ಟು ಸ್ನೇಹಿತರೆ ನೋಡಿ, ಹದಿನಾಲ್ಕು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ. ನೋಡಿ, ಒಂದು ಯುಟಿಲಿಟಿ ಕೂಡ ನಿಮಗೆ ಈ ಪ್ಲ್ಯಾನಲ್ಲಿ ಸಫಿಷಿಯೆಂಟ್ ಆದ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯುಟಿಲಿಟಿ ಕಿಚನ್ ಬರೋಣ, ಕಿಚನಿಂದ ಹೊರಗೆ ಬಂದರೆ ಲಿವಿಂಗ್ ಬರ್ತೀರಾ. ಲಿವಿಂಗಲ್ಲಿ ಒಂದು ಪ್ಯಾಸೇಜ್ ಕಾಣುತ್ತೆ ಸ್ನೇಹಿತರೆ. ಪ್ಯಾಸೇಜ್ ಮುಂದ್ಗಡೆ ನಿಮಗೊಂದು ಸಿಂಕ್ ಕೂಡ ಇದರಲ್ಲಿ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಸಿಂಕ್ ಇದೆ, ಸಿಂಕ್ ಕೂಡ ಇದರಲ್ಲಿ ಸಿಗ್ತಾ ಇದೆ. ನೀವು ರೈಟ್ ಹೋದರೆ ಒಂದು ಕಾಮನ್ ಬೆಡ್ರೂಮ್ ಹೋಗ್ತೀರಾ, ಲೆಫ್ಟ್ ಹೋದರೆ ನೀವು ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ. ಮೊದಲು ನಮ್ಮ ಮಾಸ್ಟರ್ ಬೆಡ್ರೂಮ್ ಹೋಗೋಣ ಸ್ನೇಹಿತರೆ. ಇದು ಮಾಸ್ಟರ್ ಬೆಡ್ರೂಮ್ ಬಂದುಬಿಟ್ಟು ಮನೆಯ ಒಂದು ಮಾಸ್ಟರ್ ಬೆಡ್ರೂಮ್. ಇಲ್ಲೇ ನೀವು ಎಂಟ್ರಿ ಮಾಡಿದ್ಕೊಳ್ಳಿ ನೀವು ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಸೈಜ್ ಬಿಟ್ಟು ಹನ್ನೆರಡು ಫೀಟ್ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ ಹನ್ನೆರಡು ಫೀಟೇ ಸಿಗ್ತಾ ಇದೆ. ತುಂಬ ಒಂದು ಒಳ್ಳೆಯ ಅಂತ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ನಿಮ್ಮ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ಇದು ಸೈಜ್ ಬಂದುಬಿಟ್ಟು ಏಳು ಫೀಟ್ ಆರು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಮೂರು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಇದರಲ್ಲಿ ನಿಮ್ಗೆ ಉದ್ದಕ್ಕೆ ಮೂರಲ್ಲ ಮೂರುವರೆ ಮೂರು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ಒಂದು ಒಳ್ಳೆಯ ಅಂತ ಒಂದು ಸುಪೀರಿಯರ್ ಅಂತ ನಿಮ್ಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಅಟ್ಯಾಚ್ ಆಯಿಂದ ಹೊರಗೆ ಬರೋ ಸ್ನೇಹಿತರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ. ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ನೀವು ಪ್ಯಾಸೇಜ್ ಬರ್ತೀರಾ. ಪ್ಯಾಸೇಜ್ ಮುಂದ್ಗಡೆನೇ ಇನ್ನೊಂದು ಡೋರ್ ಕಾಣುತ್ತೆ, ಅದು ಕಾಮನ್ ಬೆಡ್ರೂಮ್. ಕಾಮನ್ ಬೆಡ್ರೂಮ್ ಹೋಗ್ತಾ ಮುಂಚೆ ನಿಮ್ಗೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ನೀವು ಒಳಗಡೆ ಬಂದುಬಿಟ್ಟು ಸ್ನೇಹಿತರೆ, ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಏನು ನಿಮಗೆ ಸೈಜಸ್ ಸಿಗ್ತಾ ಇದೆ, ಹಾಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮಲ್ಲೂ ಸೇಮ್ ಆದ ಸೇಮ್ ಸೈಜಸ್ ನಿಮಗೆ ಸಿಗ್ತಾ ಇದೆ. ಏಳು ಫೀಟ್ ನೀವು ಏಳು ಫೀಟ್ ಆರು ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ ಮೂರು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಇದು ಎಂಥ ಒಳ್ಳೆಯ ಅಂತ ಪ್ಲ್ಯಾನ್ ಸಿಗ್ತಾ ಇದೆ ನಿಮಗೆ, ಅದು ನಾರ್ತ್ ಫೇಸಿಂಗಲ್ಲಿ. ಇದು ನಿಮಗೆ ಟೋಟಲಾಗಿ ವಾಸ್ತು ಪ್ರಕಾರ ಸಿಗುತ್ತೆ. ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನಾನು ವಾಸ್ತು ಪ್ರಕಾರನೇ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಅಟ್ಯಾಚ್ ಆದ ಹೊರಗೆ ಬರೋಣ. ಹೊರಗೆ ಬಂದರೆ ಪ್ಯಾಸೇಜ್, ಇದು ಕಾಮನ್ ಟಾಯ್ಲೆಟ್ ಬಾತ್ರೂಮಿಂದ ಹೊರಗೆ ಬಂದರೆ ನೀವು ಮತ್ತು ಪ್ಯಾಸೇಜಲ್ಲಿ ಬಂದು ನಿಂದಿರುತ್ತೆ. ಪ್ಯಾಸೇಜಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ನಿಮ್ಮ ಒಂದು ಕಾಮನ್ ಬೆಡ್ರೂಮ್. ಕಾಮನ್ ಬೆಡ್ರೂಮಲ್ಲಿ ಒಳಗೆ ಬಂದರೆ ನೋಡಿ ಸ್ನೇಹಿತರೆ, ಎಂಥ ಒಳ್ಳೆ ಒಂದು ಕಾಮನ್ ಬೆಡ್ರೂಮ್ ಇದೆ ಅಂದರೆ ಹನ್ನೆರಡು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಒಂಬತ್ತುವರೆ ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಂದು ಬ್ಯೂಟಿಫುಲ್ ಆದಂಥ ನಿಮಗೊಂದು ಕಾಮನ್ ಬೆಡ್ರೂಮ್ ಕೂಡ ಇದರಲ್ಲಿ ಸಿಗುತ್ತೆ. ಇದರಲ್ಲಿ ಕೂಡ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ ಮಾಡ್ಕೋಬೋದು, ಕಬೋರ್ಡ್ಸ್ ಮಾಡಿಸ್ಬೋದು, ವಾರ್ಡ್ರೋಬ್ಸ್ ಮಾಡೋದು, ಪ್ರತಿಯೊಂದು ನಿಮ್ದು ಏನು ಫರ್ನಿಚರ್ಸ್ ಇದೆ ಸ್ನೇಹಿತರೆ ಅದು ಫುಲ್ಫಿಲ್ ನೀವು ಇಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ಇದು ಟೋಟಲ್ ಆಗಿ ನಿಮಗಾಗಿ ನಿಮಗೋಸ್ಕರ ಮಾಡಿರೋಂಥ ಪ್ಲ್ಯಾನ್ ಸ್ನೇಹಿತರೆ. ಇದು ಟೂ ಬಿ ಎಚ್ ಕೆ ಮನೆಯ ಪ್ಲ್ಯಾನ್, ಅದು ನಾರ್ತ್ ಫೇಸಿಂಗ್ ಟೋಟಲಿ ವಾಸ್ತು ಪ್ರಕಾರ ನಿಮಗೆ ಸಿಗ್ತಾ ಇದೆ. ಹಾಗೆ ಸೆಟಪ್ ಬ್ಯಾಕ್ ಕೂಡ ನಾನು ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮನೆಯ ಹಿಂದ್ಗಡೆ ಅಂದರೆ ಮನೆಯ ಹಿಂದ್ಗಡೆ ಅಂದರೆ ಯುಟಿಲಿಟಿ ಕಡೆ ಮಾತ್ರ ನಿಮಗೆ ಮೂರು ಫೀಟ್ ಬಿಟ್ಟಿದ್ದೀವಿ. ಸರೌಂಡ್ ನಾವು ಟೂ ಬೈ ಟೂ ಫೀಟ್ ಬಿಟ್ಟಿದ್ದೀವಿ. ಸರೌಂಡ್ ನಾವು ಟೋಟಲಾಗಿ ಬಿಟ್ಟಿದ್ದು two feet two feet and two feet ಬಿಟ್ಟಿದ್ದೀವಿ ನೋಡಿ ಸ್ನೇಹಿತರೆ. ಎದಕ್ಕಂದರೆ ವಾಟರ್ ಕಲೆಕ್ಷನ್, ಡ್ರೈನೇಜ್ ಕಲೆಕ್ಷನ್ಗೆ ಅಷ್ಟಾದರೂ ನಾರ್ಮಲ್ ಆದ ಟೂ ಫೀಟ್ ಇಲ್ಲ ಒನ್ ಆ್ಯಂಡ್ ಹಾಫ್ ಫೀಟ್ ಆದರೂ ಬಿಡಬೇಕಾಗತ್ತೆ. ನೀವು ಟೂ ಫೀಟ್ ಬಿಟ್ಟರೆ ತುಂಬಾ ಸಫಿಷಿಯೆಂಟ್ ಅಂತ ನಿಮಗೆ ಫ್ಯೂಚರಲ್ಲಿ ಏನೂ ತೊಂದರೆಗಳು ಆಗಂಗಿಲ್ಲ ಸ್ನೇಹಿತರೆ. ವಾಟರ್ ಕಲೆಕ್ಷನ್ ಆಗಲಿ, ಡ್ರೈನೇಜ್ ಕಲೆಕ್ಷನ್ ಆಗಲಿ ಪ್ರತಿಯೊಂದು ನಿಮಗೆ ಒಂದು ಯೂಸ್ಫುಲ್ ಆಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಇದು ಟೋಟಲ್ ಆಗಿ ನಿಮಗೆ ಮನೆಯ ಕಾಸ್ಟ್ ಬಂದುಬಿಟ್ಟು ನೀವು ಹಾಗೆ ಕಟ್ಟಿದರೆ ಸಾವಿರದ ಒಂಬೈನೂರ ಐವತ್ತು ರೂಪಾಯಿಯಲ್ಲಿ ನೀವು ಆರಾಮಾಗಿ ಪರ್ ಸ್ಕ್ವೇರ್ ಫೀಟಾಗಿ ನೀವು ಕಟ್ಬೋದು ಮನೆ. ಹಾಗೆ ನೀವು ಇದರಲ್ಲಿ ನೀವು ಗ್ರಾನೈಟ್ ಕೂಡ ಟೋಟಲಾಗಿ ಯೂಸ್ ಮಾಡ್ಬೋದು. ಕಮರ್ಷಿಯಲ್ ಗ್ರಾನೈಟ್ ಕೂಡ ನಿಮಗೆ ಐವತ್ತೈದರಿಂದ ಅರವತ್ತು ರೂಪಾಯಲ್ಲಿ ಕಾಮನ್ ಒಂದು ಕಮರ್ಷಿಯಲ್ ಗ್ರಾನೈಟ್ ಕೂಡ ನಿಮ್ಗೆ ಸಿಗುತ್ತೆ. ಅದರಲ್ಲಿ ಕೂಡ ನಾರ್ಮಲ್ ಆದ ಒಂದಿಲ್ಲ ಎರಡು ಕಾ ಸ ಇದು ಕಲರ್ ಸಿಗ್ತಾ ಸಿಗುತ್ತೆ ಸ್ನೇಹಿತರೆ. ನೀವು ಇಲ್ಲ ನಿಮ್ಮ ಬಜೆಟ್ ತುಂಬಾ ಸ್ವಲ್ಪ ಟೂ ತೌಸಂಡ್ ಪ್ರಕಾರ ಇದೆ ಅಂದರೆ ನೀವು ಅರವತ್ತೈದು ಎಪ್ಪತ್ತರಿಂದ ಇಟಾಲಿಯನ್ ಬ್ಲೂ ಇಲ್ಲ ಅಂದರೆ ಈ ಪ್ರತಿಯೊಂದು ಡಬಲ್ ಚಾರ್ಜ್ ವಿಕ್ಟ್ರಿಫೈಡ್ ಕೂಡ ನೀವು ಪ್ರೊವೈಡ್ ಮಾಡ್ಬೋದು. ನಿಮ್ಮ ತ್ರೀ ಬೈ ತ್ರೀ ಬರುತ್ತೆ, three by two by four ಬರುತ್ತೆ, ಅದು ಕೂಡ ಯೂಸ್ ಮಾಡ್ಬೋದು. ಮನೆಯಲ್ಲಿ ತುಂಬಾ ಒಂದು ಒಳ್ಳೆಯದ ಅಂತ ನಿಮಗೊಂದು ಟ ಇದು ಕೂಡ ನೀವು ಮಾಡ್ಕೋಬೋದು ಸ್ನೇಹಿತರೆ. ಇದು ನೀವು ಎರಡು ಸಾವಿರ ಬಜೆಟ್ ಇದ್ದರೆ ತುಂಬ ಒಳ್ಳೆಯದು. ಈ ಮನೆ ಟೋಟಲಾಗಿ ಕಟ್ಟಬೋದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕಟ್ಟಿ ನೀವು ಹತ್ತೊಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ಆರುನೂರಲ್ಲಿ ನೀವು ಆರಾಮಾಗಿ ಮನೆ ಕೂಡ ಕಟ್ಬೋದು ಸ್ನೇಹಿತರೆ. ಒಂದು ಬ್ಯೂಟಿಫುಲ್ ಆದ ಮನೆ ನೀವು ಈ ಪ್ಲ್ಯಾನ್ ತೊಗೊಂಡು ನೀವು ಕಟ್ಟಿದರೆ ನಿಮ್ಗೆ ತುಂಬಾ ಸಫಿಷಿಯೆಂಟ್ ಅಂತ ಒಂದು ನಿಮಗೆ ಒಂದು ಮನೆ ಕೂಡ ನೀವು ಪ್ರೊವೈಡ್ ಕಟ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದ ಪ್ಲ್ಯಾನ್. ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತೊಂದು ವಿಡಿಯೋದಲ್ಲಿ ನಾನು ಜಲ್ದಿ ಸಿಗ್ತೀನಿ ಸ್ನೇಹಿತರೆ. Thank you so much. ಹೀಗೆ ನೋಡ್ತಾ ಇರಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. Thank you so much.